ಅಜರ್ಬೈಜಾನ್ ಏರ್ಲೈನ್ಸ್ ವಿಮಾನ ಪತನಕ್ಕೆ ರಷ್ಯಾ ಕ್ಷಿಪಣಿ ಕಾರಣನ? ಮೊದಲು ದುರಂತಕ್ಕೆ ಹಕ್ಕಿ ಕಾರಣ ಎನ್ನಲಾಗಿದ್ದು, ನಿಜವಾದ ಕಾರಣ ರಷ್ಯಾದ ಕ್ಷಿಪಣಿನ? ಯುಕ್ರೇನ್ ಡ್ರೋನ್ ಅನ್ನ ಗುರಿಯಾಗಿಸಿದ್ದ ರಷ್ಯಾದ ಕ್ಷಿಪಣಿ ಪ್ರಯಾಣಿಕ ವಿಮಾನವನ್ನ ಹೊಡೆದಿದ್ಯಾ? ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುತ್ತಿರುವ ವಿಡಿಯೋಗಳು ಈ ಕುರಿತು ಏನ್ ಹೇಳುತ್ತೆ? ಅಂತಾರಾಷ್ಟ್ರೀಯ ಮಾಧ್ಯಮಗಳ ವರದಿ ಈ ಬಗ್ಗೆ ಏನ್ ಹೇಳ್ತಿವೆ? ಅಜರ್ಬೈಜಾನ್ ಮತ್ತು ರಷ್ಯಾ ಸರ್ಕಾರಗಳು ಈ ಕುರಿತು ಏನ್ ಹೇಳಿವೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಕ್ರಿಸ್ಮಸ್ ದಿನವೇ ಕಜಕಿಸ್ತಾನದ ಔಟ್ ಬಳಿ ಅಜರ್ಬೈಜಾನ್ ಏರ್ಲೈನ್ಸ್ ವಿಮಾನ ಪತನದಲ್ಲಿ ಮೂವತ್ತೆಂಟು ಪ್ರಯಾಣಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಇಬ್ಬರು ಮಕ್ಕಳು ಸೇರಿ ಇಪ್ಪತ್ತೊಂಬತ್ತು ಮಂದಿ ಪವಾಡ ಸದೃಶವಾಗಿ ಬದುಕುಳಿದಿದ್ದಾರೆ. ದುರಂತಕ್ಕೆ ನಿಖರ ಕಾರಣ ತಿಳಿದಿಲ್ಲವಾದ್ರೂ ರಷ್ಯಾ ಯುಕ್ರೇನ್ ನಡುವಿನ ಸಂಘರ್ಷದತ್ತ ಈ ಅನುಮಾನ ತಿರುಗಿದೆ. ಅಜರ್ಬೈಜಾನ್ ರಾಜಧಾನಿ ಬಾಕುವಿನಿಂದ ರಷ್ಯಾದ ಗ್ರೋಜ್ನಿಗೆ ತೆರಳುತ್ತಾ ಇದ್ದ ವಿಮಾನ ಕಜಕಿಸ್ತಾನದ ಮೇಲೆ ಹಾರ್ತಾ ಇದ್ದಾಗ ದುರಂತ ನಡೆದಿದೆ. ಪಕ್ಷಿಗಳ ಡಿಕ್ಕಿಯಿಂದಾಗಿ ವಿಮಾನ ನಿಯಂತ್ರಣ ಕಳೆದುಕೊಂಡಿದೆ, ತುರ್ತು ಭೂಸ್ಪರ್ಶ ಮಾಡಬೇಕಿದೆ ಅಂತ ಪೈಲಟ್ ಸಂದೇಶ ರವಾನಿಸಿದ್ರು ಅನ್ನೋ ಮಾಹಿತಿ ಹರಿದಾಡ್ತಾ ಇದೆಯಾದ್ರೂ ಇದಿನ್ನೂ ದೃಢಪಟ್ಟಿಲ್ಲ. ಈ ಮಧ್ಯೆ ಉಕ್ರೇನ್ ಡ್ರೋನ್ಗಳನ್ನ ಹೊಡೆದುರುಳಿಸೋಕೆ ರಷ್ಯಾ ಹಾರಿಸಿದ ಕ್ಷಿಪಣಿ ನಿರೋಧಕ ಸಾಧನ ಆಕಸ್ಮಿಕ ಡಿಕ್ಕಿಯಾಗಿ ವಿಮಾನ ಪತನಕ್ಕೀಡಾಗಿದೆ ಅಂತ ಶಂಕಿಸಿ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಈ ರೀತಿ ಅನುಮಾನಕ್ಕೆ ಕಾರಣ ಏನು? ಪತನವಾದ ವಿಮಾನದ ದೇಹದ ಮೇಲಿನ ರಂಧ್ರಗಳು, ರೆಕ್ಕೆಗಳಿಗೆ ಆದ ಹಾನಿ ಕ್ಷಿಪಣಿಯ ಚೂರುಗಳಿಂದಾಗಿದೆ ಅಂತ ವಾಯುಯಾನ ತಜ್ಞರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪಕ್ಷಿಗಳ ಡಿಕ್ಕಿಯಿಂದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಂಧ್ರಗಳು ಉಂಟಾಗೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದನ್ನ ಅಂತಾರಾಷ್ಟ್ರೀಯ ಸುದ್ದಿ ಸಂಸ್ಥೆಗಳಾದ ವಾಲ್ ಸ್ಟ್ರೀಟ್, ಯೂರೋ ನ್ಯೂಸ್, ಎಎಫ್ಪಿ ವರದಿ ಮಾಡಿವೆ. ಯುಕ್ರೇನ್ ಹಾರಿಬಿಟ್ಟ ಡ್ರೋನ್ಗಳ ಪ್ರದೇಶದಲ್ಲಿ ಅಜರ್ಬೈಜಾನ್ ವಿಮಾನ ಸಂಚಾರ ನಡೆಸ್ತಾ ಇತ್ತು. ರಷ್ಯಾ ಪಡೆಗಳು ಇದನ್ನ ಡ್ರೋನ್ ಅಂತ ಅಂದುಕೊಂಡು ಕ್ಷಿಪಣಿ ನಿರೋಧಕಗಳ ದಾಳಿ ನಡೆಸಿದ್ವಾ ಅನ್ನೋ ಶಂಕೆ ವ್ಯಕ್ತ ಆಗಿದೆ. ಎಂಬ್ರೇರ್ ಒನ್ ನೈಂಟಿ ವಿಮಾನದ ಹಿಂಬದಿಯಲ್ಲಿ ಕಾಣಿಸ್ತಿರುವ ಗುರುತುಗಳ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಜನ ಪ್ರಶ್ನೆಗಳನ್ನೆತ್ತಾ ಇದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಈ ಅಪಘಾತವನ್ನ ಅನುಮಾನದಿಂದ ನೋಡ್ತಾ ಇದ್ದು, ಮೊದಲ ನೋಟದಲ್ಲಿ ಈ ಗುರುತುಗಳು ಪಕ್ಷಿಗಳ ಘರ್ಷಣೆಯ ಹಾಗೆ ಕಂಡು ಬರ್ತಿಲ್ಲ ಅಂತ ಹೇಳಲಾಗಿದೆ. ಅವು ದಾಳಿಯಂತೆ ಕಂಡು ಬರುತ್ತೆ ಅಂತ ವರದಿಗಳು ಹೇಳ್ತಿವೆ. ಬಿಎನ್ಒ ನ್ಯೂಸ್ ವರದಿ ಪ್ರಕಾರ ಉಕ್ರೇನಿಯನ್ ಡ್ರೋನ್ ದಾಳಿಗೆ ರಷ್ಯಾದ ವಾಯು ರಕ್ಷಣಾ ದಳ ಪ್ರತಿಕ್ರಿಯಿಸಿದಾಗ ಈ ದುರ್ಘಟನೆ ನಡೆದಿರಬಹುದು ಅಂತ ಹೇಳಿವೆ. ರಷ್ಯಾದ ಸ್ವತಂತ್ರ ಮಾಧ್ಯಮ ಔಟ್ಲೆಟ್ ಮೆಡೂಚಾ ಪ್ರಕಾರ ವಿಡಿಯೋದಲ್ಲಿ ಕಾಣ್ತಿರುವಂತೆ ವಿಮಾನದ ಹಿಂಭಾಗದ ಮೇಲಿನ ಗುರುತುಗಳು ಕ್ಷಿಪಣಿ ಪ್ರಭಾವದ ಕುರುಹುಗಳಾಗಿರಬಹುದು. ಇದರಲ್ಲಿ ಮಿಲಿಟರಿ ಮತ್ತು ನಾಗರಿಕ ವಿಮಾನಗಳ ಹಲವಾರು ಚಿತ್ರಗಳನ್ನು ಹೋಲಿಕೆ ಮಾಡಲಾಗಿದ್ದು, ವಿಮಾನದ ಮೇಲ್ಮೈನಲ್ಲಿ ಒಂದೇ ರೀತಿ ಕಾಣುವ ರಂಧ್ರಗಳ ಕುರಿತು ಪ್ರಶ್ನೆಗಳನ್ನ ಎತ್ತಿದೆ. ಇನ್ನು ಸಿಎನ್ಎನ್ ಸುದ್ದಿ ಸಂಸ್ಥೆ ಪ್ರಕಾರ ಉಕ್ರೇನ್ ದೇಶ ಡ್ರೋನ್ಗಳ ಮೂಲಕ ದಕ್ಷಿಣ ರಷ್ಯಾದ ಮೇಲೆ ದಾಳಿ ಮಾಡಿದ ಸ್ವಲ್ಪ ಸಮಯದ ನಂತರ ಈ ಅಪಘಾತ ಸಂಭವಿಸಿದೆ. ಡ್ರೋನ್ ಚಟುವಟಿಕೆಯ ಕಾರಣ ಈ ಪ್ರದೇಶದಲ್ಲಿನ ವಿಮಾನ ನಿಲ್ದಾಣಗಳನ್ನ ಈ ಹಿಂದೆ ಮುಚ್ಚಲಾಗಿತ್ತು ಅಂತ ಹೇಳಿದೆ. ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿ ವಿಮಾನವನ್ನ ರಷ್ಯಾದ ಮಿಲಿಟರಿ ವಾಯು ರಕ್ಷಣಾ ವ್ಯವಸ್ಥೆ ಹೊಡೆದುರುಳಿಸಿರಬಹುದು ಅಂತ ಹೇಳಿದೆ. ಕಜಕಿಸ್ತಾನದ ಉಪಪ್ರಧಾನಿ ಕಾನತ್ ಬೊಜೊಂಬವೇವ್ ಅವರನ್ನ ವಿಮಾನವನ್ನ ಹೊಡೆದುರುಳಿಸಲಾಗಿದೆಯಾ ಅಂತ ಕೇಳಿದಾಗ ಹೇಳಿಕೆ ನೀಡೋಕೆ ನಿರಾಕರಿಸಿದ್ದಾರೆ.
ಈಗಲೇ ಹೇಳಿಕೆ ನೀಡೋಕೆ ಸಾಧ್ಯವಿಲ್ಲ ಅಂತ ಅವರು ಹೇಳಿದ್ದಾರೆ. ಮಾಧ್ಯಮಗಳಲ್ಲಿ ಬಂದಿರುವ ವರದಿಗಳನ್ನ ರಷ್ಯಾ ಅಲ್ಲಗಳೆದಿದೆ. ವಿಮಾನ ಅಪಘಾತಕ್ಕೂ ರಷ್ಯಾ ಯುಕ್ರೇನ್ ಯುದ್ಧಕ್ಕೂ ಸಂಬಂಧ ಇಲ್ಲ. ಈ ಬಗ್ಗೆ ತನಿಖೆ ನಡೀತಿದೆ. ಅಂತಿಮ ವರದಿಯಲ್ಲಿ ಸತ್ಯ ಬಯಲಾಗಲಿದೆ ಅಂತ ರಷ್ಯಾದ ಕ್ರೆಮ್ಲಿನ್ ಪ್ರಾಂತ್ಯದ ವಕ್ತಾರ ಡಿಮಿಟ್ರಿ ಪೆಸ್ಕೋವ್ ಅವರು ತಿಳಿಸಿದ್ದಾರೆ. ದುರಂತಕ್ಕೀಡಾದ ವಿಮಾನದ ಬ್ಲಾಕ್ ಬಾಕ್ಸ್ ಪತ್ತೆಯಾಗಿದೆ. ಅದನ್ನು ತನಿಖಾಧಿಕಾರಿಗಳು ವಶಕ್ಕೆ ಪಡೆದಿದ್ದು, ವಿಮಾನದ ಡೇಟಾ ಮತ್ತು ಧ್ವನಿ ರೆಕಾರ್ಡ್ಗಳನ್ನು ಪರಿಶೀಲಿಸಲಾಗ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.